ಇಲ್ಲಿ ಜಂಬೂ ಸವಾರಿ ದಿಣ್ಣೆ ಬರುತ್ತಲ್ಲ, ರಾಯಲ್ ಕೌಂಟಿ ಫೇಸ್ 1 ಅಂತ ಬರುತ್ತೆ ಅಲ್ಲಿ.
ಓಕೆ, ಎಷ್ಟು ವರ್ಷದಿಂದ ಮಾಡ್ತಿದ್ರೆ?
ಆಲ್ಮೋಸ್ಟ್ ಇಲ್ಲಿ ಬಂದು 1.5 ಮಂತ್ ಆಯ್ತು.
ಏನೇನ್ ಸಿಗತ್ತೆ ನಿಮ್ಮ ಹತ್ರ?
ನಮ್ಮ ಹತ್ರ ಇದು ಬೀಜ ಅಂತಾರೆ ಇದಕ್ಕೆ, ಬೀಜ ಇದೆ. ಅದ್ ಬಿಟ್ರೆ ಇದು ಹಾರ್ಟ್ ಇದಿದೆ.
ಓಕೆ.
ಇದು ಕಿಡ್ನಿ ಇದು. ಇದು ಮನ್ನಿಲಿ ಅಂತಾರೆ, ಬ್ಲಡ್ ಬರುತ್ತೆ, ಚೆನ್ನಾಗಿರುತ್ತೆ ಇದು. ಅದು ಇದು ಲಿವರ್, ಇದು ಲಿವರ್ ಇದು.
ಓಕೆ, ಟೈಮಿಂಗ್ಸ್ ಏನೇನಿರುತ್ತೆ?
ಟೈಮಿಂಗ್ಸ್ ಬಂದು 5 ಓ ಕ್ಲಾಕ್.